ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬಸ್ತವಾಡ ಗ್ರಾಮದ ಆರಾಧ್ಯ ದೇವನಾದ ಶ್ರೀನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸೋಮವಾರ ಸಂಜೆ ತೇರೋತ್ಸವ ಜರುಗಿತು. ಶ್ರೀ ಮಹಾಂತೇಶ್ವರ ವಿರಕ್ತಮಠ ಬೆಲ್ಲದ ಬಾಗೇವಾಡಿಯ ಶಿವಾನಂದ ಶ್ರೀಗಳು ತೆರಿಗೆ ಪೂಜೆ ಸಲ್ಲಿಸುವ ಮೂಲಕ ತೇರೋತ್ಸವಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಭಕ್ತರು ತೇರಿಗೆ ಬೆಂಡು, ಬೆತ್ತಸು, ಭಂಡಾರವ ಎರಚುತ್ತಾ, ಕೆಲವು ಭಕ್ತರು ಹೆಜ್ಜೆಗೊಂದು ತೆಂಗಿನಕಾಯಿಯನ್ನು ಹೊಡೆಯುತ್ತಾ, ಭಕ್ತರೆಲ್ಲ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಹೇಳುತ್ತಾ ಬಸವೇಶ್ವರ ದೇವಸ್ಥಾನದಿಂದ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಮರಳಿ ಬಸವೇಶ್ವರ ದೇವಸ್ಥಾನವನ್ನು ಬಂದು ತಲುಪಿತು. ಬಸ್ತವಾಡ ಗ್ರಾಮದ ಬಸವರಾಜ ಶರಣರು ಮಾತನಾಡಿ ಜಾತ್ರೆ ನಡೆದುಕೊಂಡು ಬಂದಿರುವ ಬಗ್ಗೆ ಸವಿಸ್ತಾರ ಮಾಹಿತಿಯನ್ನು ಹೇಳಿದರು. ಸುಮಾರು ವರ್ಷಗಳ ಹಿಂದೆ ಸ್ಥಾಪಿತವಾದ ಈ ದೇವಸ್ಥಾನ ನಮ್ಮ ಪೂರ್ವಜರು ಸಣ್ಣ ಪ್ರಮಾಣದಲ್ಲಿ ಜಾತ್ರೆಯನ್ನು ಮಾಡಿಕೊಂಡು ಬಂದಿದ್ದರು. ಕಳೆದ 30 ವರ್ಷಗಳ ಹಿಂದೆ ಗ್ರಾಮದ ಗುರು ಹಿರಿಯರು ಹಾಗೂ ಗ್ರಾಮದ ಜನರು ಕೂಡಿಕೊಂಡು ತೆರವನ್ನು ಮಾಡಿಸಿ ಅಂದಿನಿಂದ ಗ್ರಾಮದ ಜನರು ತೆರೋತ್ಸವ ಮಾಡುತ್ತಾ ಬಂದಿದ್ದಾರೆ. ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ದಿನಕ್ಕೊಬ್ಬರಂತೆ ಸ್ವಾಮೀಜಿಗಳನ್ನು ಹಾಗೂ ಶರಣರನ್ನು ಕರೆಸಿ ಪ್ರವಚನ ನಡೆಸಿ ಆಧ್ಯಾತ್ಮಗಳ ಚಿಂತನೆಗಳನ್ನು ಜನರಲ್ಲಿ ಮೂಡಿಸಿ ಶ್ರಾವಣ ಅಮಾವಾಸ್ಯೆ ಆದ ನಂತರ ಬರುವ ಮೊದಲು ಸೋಮವಾರದಂದು ನಮ್ಮ ಹಿರಿಯರು ಜಾತ್ರೆಯನ್ನು ನಡೆಸಿಕೊಂಡು ಬಂದಂತೆ ನಾವು ಕೂಡ ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ತೆರೋತ್ಸವ ನಡೆಸಿಕೊಂಡು ಬರಲಾಗುತ್ತದೆ. ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಎಂದು ಗ್ರಾಮಸ್ಥರು ಶ್ರೀನಂದಿ ಬಸವೇಶ್ವರ ದೇವರಲ್ಲಿ ಅಪಾರ ನಂಬಿಕೆ ಇಟ್ಟುಕೊಂಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬೈರಗೌಡ ಪಾಟೀಲ, ಸತ್ಯಪ್ಪ ಬೆಲಶೆಟ್ಟಿ, ಶಂಕರ ಕಮತೆ, ಸದಾಶಿವ ವಡಗಾವಿ, ಶಿವಪ್ಪ ಪಾಟೀಲ, ಅಣ್ಣಪ್ಪ ಬಿರಡಿ, ಮಹಾದೇವ ವಡಗಾಂವಿ, ಮಾರುತಿ ಯಾದಗುಡಿ, ಶ್ರೀಕಾಂತ ವಡಗಾಂವಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ನಾವು ಬಸ್ತವಾಡ ಗ್ರಾಮದ ನಂದಿ ಬಸವೇಶ್ವರ ಜಾತ್ರಾ ಕಮಿಟಿ ಎಲ್ಲ ಹಿರಿಯರ ಮುಖಾಂತರ ಹೇಳೋದಂದ್ರೆ, ಸುಮಾರು 700-800 ವರ್ಷಗಳಿಂದ ಇರ್ತಕ್ಕಂಥ ನಮ್ಮ ದೇವಾಲಯ ಹಾಗೂ ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜರಿಂದ ಗುಡಿಯನ್ನ, ಹೊರಗಿನ ಗುಡಿಯನ್ನ ಕಟ್ಟಿಸಿಕೊಂಡಿರ್ತಕ್ಕಂಥದ್ದು ಪವಾಡ. ಆ ಗರ್ಭಗುಡಿ ಅಂತಕ್ಕಂಥದ್ದು ಯಾರ್ಯಾರಿಗೂ ಗುರುತಿರದೇ ಇರ್ತಕ್ಕಂಥ ಸುಮಾರು 700-800 ವರ್ಷಗಳಿಂದ ಇದ್ದದ್ದು. ಈಗ ಇತ್ತಿತ್ತಲಾಗಿ ಬಂದಿರತಕ್ಕಂಥ ಸುಮಾರು 35 ವರ್ಷಗಳಿಂದ ಸತತ ಪ್ರಯತ್ನದಿಂದ ಹಾಗೂ 32 ವರ್ಷದಿಂದ ಶ್ರಾವಣ ಮಾಸದ ಕಾರ್ಯಕ್ರಮದೊಳಗ ಪ್ರವಚನವನ್ನು ನಡೆಸಿಕೊಂಡು ಬಂದ ಈ ಎಲ್ಲ ಗುರು ಸಮ್ಮುಖದವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ತಮ್ಮ ಇಡೀ ಜೀವನವನ್ನು ಇದಕ್ಕಾಗಿ ಶ್ರಮಿಸ್ತಾ ಇದ್ದಾರೆ. ಹಾಗೂ ಈ ದೇವಸ್ಥಾನದ ಪವಾಡಗಳು ಏನಪ್ಪಾ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ಮನುಷ್ಯನೊಳಗೆ ಯಾರು ಏನೇನ ಬಯಸ್ತಾರೋ ಅದನ್ನೆಲ್ಲ ಈ ನಂದಿ ಬಸವ ಎಲ್ಲರಿಗೂ ಕೂಡ ಏರಿಸ್ತಕ್ಕಂಥವನಾಗ್ತಾನೋ. ಯಾರು ದುಷ್ಟರು ಅಂತಕ್ಕಂಥವ್ರು ಈ ದೇವಾಲಯದೊಳಗೆ ಬರಂಗಿಲ್ಲ. ಶ್ರೇಷ್ಠ ಗುಣ ಇದ್ದವ್ರು ಅಷ್ಟೇ ಈ ದೇವಾಲಯಕ್ಕೆ ಬರ್ತಾರೋ. ಅಂತ ಶ್ರೇಷ್ಠ ಗುಣವುಳ್ಳಂಥವರಿಗೆಲ್ಲ ಶ್ರೇಷ್ಠವಾಗಿರ್ತಕ್ಕಂಥ ಪದವಿಗಳನ್ನ, ನೌಕರಿಗಳನ್ನ, ಆಸ್ತಿಗಳನ್ನ ಗಳಿಸಿರ್ತಕ್ಕಂಥವ್ರು, ಈ ಭೂಮಿಯಲ್ಲಿ ದುಡಿದಿರ್ತಕ್ಕಂಥವ್ರೆಲ್ಲರೂ ಶ್ರೇಷ್ಠ ಭಕ್ತರಂತ ತಿಳ್ಕೊಂಡ ಯಾರು ಏನನ್ನ ಬಯಸ್ತಾರೋ ಅವ್ರಿಗೆ ಅದೆಲ್ಲ ಸಿಕ್ಕತ್ತೆ ಅಂತ ತಿಳ್ಕೊಂಡ ಇಲ್ಲಿ ಸತತ 24 ತಾಸನು ಇದ್ಕೊಂಡ ಕೆಲಸವನ್ನು ಮಾಡ್ತಕ್ಕಂಥವ್ರಾಗ್ತಾರ ಅನ್ನೋದನ್ನ ನಾ ಈ ಸಂದರ್ಭದೊಳಗೆ ತಮಗೆಲ್ಲ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅನ್ನೋದನ್ನ ತಮಗೆಲ್ಲರಿಗೂ ನಮಸ್ಕಾರಗಳು.
ಈ ಜಾತ್ರೆ ನಿಮಿತ್ತವಾಗಿ ಏನೇನು ಹಮ್ಮಿಕೊಂಡಿದ್ದೀರಿ?
ಜಾತ್ರೆ ನಿಮಿತ್ತವಾಗಿ ಸುಮಾರು 38 ದಿವಸಗಳವರೆಗೆ ಸತತ ಪ್ರಸಾದ ವ್ಯವಸ್ಥೆ ಐತಿ. ಸಾಯಂಕಾಲ 35 ದಿವಸಗಳವರೆಗೆ ಪ್ರವಚನ ಕಾರ್ಯಕ್ರಮ ನಮ್ಮ ಭಾಗದ, ನಮ್ಮ ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತ ಇರ್ತಕ್ಕಂಥವರು ಎಲ್ಲ ಮಹಾತ್ಮರನ್ನ ಕರೆಸಿಕೊಂಡ, ದಿನ ಒಬ್ಬ ಮಹಾತ್ಮರನ್ನ ಕರೆಸಿಕೊಂಡ ಉಪದೇಶಾಮೃತವನ್ನು ಇಲ್ಲಿ ಮಹಾತ್ಮರಿಂದ ಕೇಳ್ತಾ ಇದ್ದು, ಸುಮಾರು 700ರಿಂದ 800ರವರೆಗೆ ಜನ ಸಾಯಂಕಾಲ ದಿನ ಸೇರ್ತಾ ಇದ್ರು ಅನ್ನೋದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಒಂದು ಅತಿ ಉತ್ಸವ ಅಂತಂದ್ರೆ ನಮ್ಮ ಗ್ರಾಮದೊಳಗೆ ಏನು 1 ರೂಪಾಯಿ ಕೊಟ್ಟು ಬೇರೆ ಯಾರನ್ನೂ ಕರೆಸಿಲ್ಲ. ವಾದ್ಯ ಮೇಳಗಳಂತಕ್ಕಂಥ 3 ಮೇಳಗಳ ಹೊಸ ಪ್ರಾರಂಭ ಅದು. ಅವರೆಲ್ಲರೂ ಸ್ವಂತ ಸೇವೆಯನ್ನು ಮಾಡ್ತಕ್ಕಂಥವ್ರು, ತಾವೇ ವಾದ್ಯಗಳನ್ನು ತಂದ ತಾವೇ ಕಲಿತು ಇಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಇಂಥ ವಿಶೇಷತೆ ಅನ್ನೋದನ್ನ ಯಾರು ಸ್ವಾಮೀಜಿಗಳು ಇಲ್ಲಿ ಬಂದ್ರಲ್ಲ, ಈ ಭಕ್ತರನ್ನ ನೋಡಿಕೊಂಡ ಅವ್ರು ಏನ್ ಹೇಳಿದ್ರು ಅಂದ್ರೆ, ನಾವು ಇನ್ನೊಂದು ಸಲ ಈ ಊರಿಗೆ ಬರ್ತೀವಿ ಅಂತಕ್ಕಂಥದ್ದು ಹೇಳಿದಾಗ ನಮ್ಮ ಭಕ್ತವೃಂದಕ್ಕೆ ಬಹಳ ಸಂತೋಷ ಅಂತಕ್ಕಂಥದ್ದಾಗ್ಯದ. ಸರ್ವ ಮಹಾತ್ಮರ ಕೃಪೆನೂ ಕೂಡ ನಮ್ಮ ಮ್ಯಾಗ ಐತಿ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಹೇಳುವುದಕ್ಕೆ ಬಯಸ್ತಾ ಇದ್ದೀವಿ. ನಾವು ಬಸವರಾಜ್ ಶರಣರು ಅಂತೇಳಿ ಸುಮಾರು 32 ವರ್ಷಗಳಿಂದ ಪ್ರವಚನದೊಳಗೆ ಭಾಗಿಯಾಗಿ ಸೇವೆಯನ್ನು ಮಾಡ್ತಕ್ಕಂಥವ್ರು, ಎಲ್ಲ ಹಿರಿಯರು ಅದಕ್ಕೆ ನನಗೆ ಸಹಕಾರವನ್ನು ನೀಡಿರ್ತಕ್ಕಂಥವ್ರು, ಸಕಲ ಭಕ್ತ ವೃಂದದವರು ಕೂಡ ಬಂದ ಇದಕ್ಕೊಂದು ಆಶ್ರಯವನ್ನಿತ್ತು. ಸುಮಾರು 38 ದಿವಸಗಳೊಳಗೆ ಪ್ರಸಾದ ಮಾಡಿದ್ರೆ ಒಂದು ಪೆನ್ ಇಲ್ಲ, ಒಂದು ನೋಟ್ಬುಕ್ ಇರ್ಲಾರ್ದನ ಒಬ್ಬರ ಭಕ್ತರ ಜಾಹೀರಾತದೊಳಗೆ ಪತ್ರಿಕೆ ಒಳಗೆ ಹೆಸರು ಹಾಕಿದ್ರಾತು, ಇವತ್ತು ಇವರ ಸೇವಾ ಮುಗ್ದತಿ, ಮಂಗಲದೊಳಗೆ ಭಾಗಿಯಾಗಂತ ಹೇಳ್ತೀವಿ, ನಾಳಿಂದ ತಯಾರಿ ಇರ್ರಿ ಅಂತ ಹೇಳ್ತೀವಿ. ಇಷ್ಟ ಬಿಟ್ಟರೆ ಮತ್ತೊಂದು ಏನೂ ಇಲ್ಲ. ಎಲ್ಲನೂ ಆ ಬಸವನ ಇಚ್ಛೆ ಹೆಂಗ ನಡ್ದೈತಿ, ನಾವು ಏನ್ ಮಾಡಾಕತ್ತೀವಿ ಅಂದ್ರೆ ನಡೆದದ್ದನ್ನ ನೋಡಿ ಕಣ್ಣು ತುಂಬಿಕೊಂಡ ಸಂತೋಷ ಆಗುವಂತ ಕಾರ್ಯವನ್ನು ಅಷ್ಟೇ ಮಾಡಾಕತ್ತೀವಿ ಅನ್ನೋದನ್ನ ಈ ಸಂದರ್ಭದೊಳಗೆ ಹೇಳಕ್ ನಾನು ಬಯಸ್ತಾ ಇದ್ದೀನಿ.